ಶಾರದಾ ಅವರೇ, ನಿಮ್ಮ ಹತ್ರ ನನ್ನ ಪ್ರೀತಿನ ಹೇಳ್ಕೊಂಡೆ. ಆದರೆ ನೀವು ಆಯ್ಕೆ ಮಾಡಿದ್ದು ನನ್ನ ಪ್ರೀತಿನಲ್ಲ, ನನ್ನಿಂದ ದೂರ ಹೋಗೋದನ್ನ. ಶಾರದಾ ಅವರೇ, ನಿಮ್ಮ ಕಣ್ಣಲ್ಲಿ ನನ್ನ ಮೇಲಿನ ಕಾಳಜಿ, ಗೌರವ, ಸ್ನೇಹ ಎಲ್ಲವನ್ನು ನೋಡಿದ್ದೀನಿ. ಬಹುಶಃ ನನ್ನ ಜ್ಯೋತಿಕನ ಮದುವೆ ಆಗಲ್ಲ ಅಂತ ಹೇಳಿದಿದ್ರೆ ನೀವು ಆವಾಗಲೇ ಮನೆ ಬಿಟ್ಟು ಹೋಗ್ಬಿಡ್ತಿದ್ರಿ ಅನ್ಸುತ್ತೆ. ನೀವೇನೋ ನನ್ನಿಂದ ದೂರ ಆಗೋದಕ್ಕೆ ಸಿದ್ಧವಾಗಿದ್ದೀರಾ, ಆದರೆ ನನ್ನ ಹೃದಯದ ಬಾಗಿಲನ್ನ ತೆರೆದು ಒಳಗೆ ಬಂದಿರೋ ನಿಮ್ಮನ್ನ ನಾ ಹೇಗೆ ದೂರ ಮಾಡಲಿ? ನೀವು ನನ್ನಿಂದ ದೂರ ಆಗೋದು ನಿಜನೇ ಆಗಿದ್ರೆ ಆ ವಿಧಿ ನನ್ನ ಬದುಕಲ್ಲಿ ಕೊಡೋ ದೊಡ್ಡ ಶಿಕ್ಷೆ ಆಗುತ್ತಿತ್ತು, ದೊಡ್ಡ ನೋವಿದು. ಕಾಡುತ್ತಿದೆ ಪ್ರೀತಿ ದೂರವಾಗೋ ಭೀತಿ. ಬಾಳ ಪಯಣದಲ್ಲಿ ನಿನ್ನ ಬಯಸುವ ಗೆಳತಿ ದೂರವಾಗದಿರು. ಈ ಜೀವ ಸಹಿಸದು ವಿರಹದ ನೋವನ್ನು.